D C M ಸಾಹೇಬ್ರಿಗೆ ನಾನು ಕೇಳ್ಕೊಂಡೆ, ನಮ್ದೊಂದು ಡೆಲಿಗೇಷನ್ ಬರಬೇಕು, ತಾವೊಂದು ಸಮಯ ಕೊಡಿ ಅಂತ. ಅವ್ರು ಹೇಳಿದಾರ, Sridhar ಅವ್ರಿಗೆ ಹೇಳಿದಾರ, ಅವ್ರಿಗೊಂದು ಟೈಮ್ ಕೊಡಿ, ಯಾವ ಟೈಮಿಗೆ ಇದು ಆಗ್ತದೆ, ಯಾವಾಗ ಬರ್ತಾರೆ ಅನ್ನೋದು ಟೈಮ್ ಕೊಡಿ ಅಂತ ಹೇಳಿದಾರೆ.
Sridhar P S
ಅವಾಗೆಲ್ಲ ಬರೀ ನಾವಿಷ್ಟೇ ಜನ ಅಲ್ಲ, ಇನ್ನೂ ನಮ್ಮ ಜೊತೆಯಲ್ಲೆಲ್ಲ ನಮ್ಮ ಪಕ್ಷದ ಮುಖಂಡರಿದ್ದಾರ, ಇನ್ನೂ ಮಾಜಿ ಎಮ್ ಎಲ್ ಸಿಗಳಿದ್ದಾರ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಅನೇಕ ಜನ ಎಲ್ಲ ಇದ್ದಾರೆ. ನಾವೆಲ್ಲರೂ ಜೊತೆಗೂಡಿ ಒಂದು ಬೆಂಗಳೂರಲ್ಲಿ ಇನ್ನೊಂದು ಬೆಳಗ್ಗೆ ಮತ್ತು ಬೆಳಗ್ಗೆಯಿಂದ ಒಂದು ಮೀಟಿಂಗ್ ಮಾಡಿ, ಆ ಮೀಟಿಂಗ್ ಮುಗಿಸ್ಕೊಂಡು ನೇರವಾಗಿ ನಮ್ಮ ಡಿ ಕೆ ಸಾಹೇಬ್ರಿಗೆ ಭೇಟಿ ಆಗ್ಲಿಕ್ಕೆ ಬರ್ತೀವಿ.
ಏನ್ ಸರ್ ತಮ್ಮ ಅಸಮಾಧಾನಕ್ಕೆ ಕಾರಣ ಏನ್ ಸರ್ ಮೂಲ?
ಇಲ್ಲ, ಅಸಮಾಧಾನ ಕಾರಣ ಅಂತಲ್ಲ, ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು ಇಶ್ಯೂ ಬಗ್ಗೆ ಇದೆ. ಅಲ್ಲಿ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಸರಿ ನಡೀತಾ ಇಲ್ಲ, ಇವತ್ತೆಲ್ಲೋ ಒಂದು ಕಡೆ ಇದು ಆಗ್ತಾ ಇದೆ ಅಂತ ನಾವು ನಮ್ಮ ಪಕ್ಷದ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ರಾಷ್ಟ್ರೀಯ ನಾಯಕರಿಗೆ ಕೂಡ ತಿಳಿಸ್ಬೇಕು ಅಂತ ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೀವಿ.
ಅಲ್ಲ, ಬೀದರ್ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಸಮಸ್ಯೆ ಏನಾ ಅಂತ?
ಈಗ ಅದೆಲ್ಲನೂ ಕೂಡ ಅಧ್ಯಕ್ಷರ ಜೊತೆಯಲ್ಲಿ ಚರ್ಚೆ ಮಾಡಿ ಮಾತಾಡಿದ ತಕ್ಷಣ ನಿಮ್ಗೆಲ್ಲನೂ ಕೂಡ ನಾವು ಹೇಳ್ತೀವಿ.
ಹಾ,
ಹೊಂದಾಣಿಕೆ ರಾಜಕೀಯ ಜಾಸ್ತಿ ಇದೆ ಅಂತ ಸರ್.
ಇದೆ ಹೊಂದಾಣಿಕೆ ರಾಜಕೀಯ ಇದೆ, ಇಲ್ಲ ಅಂತಿಲ್ಲ, ನಡೀತಾ ಇದೆ.
ಅದರ ವಿರುದ್ಧ ನಿಮ್ಮ ಅಸಮಾಧಾನ.
ಹೌದು, ಮೇನ್ ಇಶ್ಯೂ ಅದೇ ಇದೆ.
ಸೊ ಡೆಲ್ಲಿ ಕೂಡ ನಿಯೋಗ ಒಯ್ಬೇಕು ಅಂತೇಳಿ ಹೇಳ್ತಾ ಇದ್ರಿ ಸರ್.
ಅದು ಎಲ್ಲ ಯಾವಾಗ ತೀರ್ಮಾನ ಆಗುತ್ತೆ ಅಂದರೆ, ಮುಖ್ಯವಾಗಿ ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆಯಲ್ಲಿ ನಾವು ಚರ್ಚೆ ಮಾಡಿದ ನಂತರ ಅವರಿಗೆ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ಇದೆಲ್ಲ ಮಾಹಿತಿ ಕೊಟ್ಟಿದ ತಕ್ಷಣ ಆಮ್ಯಾಗ ರಾಷ್ಟ್ರ ನಾಯಕರಿಗೆ ಕೂಡ ನಾವು ಮಾಡ್ತೀವಿ.
ಬೆಂಗಳೂರಿನಲ್ಲಿ ಸಭೆ ಮಾಡಿದ ನಂತರ ಕೂಡ ಸುಧಾರಿಸಿಲ್ವಾ ಸರ್ ಜಿಲ್ಲಾ ಉಸ್ತುವಾರಿ ಸಚಿವರು?
ಇಲ್ಲ, ಸುಧಾರಣೆ ಆಗ್ಲಿಕ್ಕೆ ಏನು ಪಾಪ, ಈಗ ಉಸ್ತುವಾರಿ ಸಚಿವರು ನನ್ನ ಸ್ನೇಹಿತರು ಇದ್ದಾರೆ, ನಾವು ಅವರು ಜೊತೆಲಿ, ಅವರು ನಾಲ್ಕು ಬಾರಿ ಶಾಸಕರಾಗಿದ್ದಾರೆ, ನಾನು ನಾಲ್ಕು ಬಾರಿ ಶಾಸಕನಾಗಿದ್ದೀವಿ, ಎಲ್ಲ ಜೊತೆಲೇ ಇದ್ದೀವಿ, ಅದು ಯಾವುದು ಇಲ್ಲ. ಎಲ್ಲಿ ಕೆಲವು ಇದು ಆಗ್ತಾ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಡಿ ಸಿ ಎಂ ಸಾಹೇಬ್ರಿಗೆ ನಾನು ಕೇಳ್ಕೊಂಡೆ, ನಮ್ದೊಂದು ಡೆಲಿಗೇಷನ್ ಬರಬೇಕು, ತಾವೊಂದು ಸಮಯ ಕೊಡಿ ಅಂತ. ಅವ್ರು ಹೇಳಿದಾರ, Sridhar ಅವ್ರಿಗೆ ಹೇಳಿದಾರ, ಅವ್ರಿಗೊಂದು ಟೈಮ್ ಕೊಡಿ, ಯಾವ ಟೈಮಿಗೆ ಇದು ಆಗ್ತದೆ, ಯಾವಾಗ ಬರ್ತಾರೆ ಅನ್ನೋದು ಟೈಮ್ ಕೊಡಿ ಅಂತ ಹೇಳಿದಾರೆ.
Sridhar P S.
ಅವಾಗೆಲ್ಲ ಬರೀ ನಾವಿಷ್ಟೇ ಜನ ಅಲ್ಲ, ಇನ್ನೂ ನಮ್ಮ ಜೊತೆಯಲ್ಲೆಲ್ಲ ನಮ್ಮ ಪಕ್ಷದ ಮುಖಂಡರಿದ್ದಾರ, ಇನ್ನೂ ಮಾಜಿ ಎಮ್ ಎಲ್ ಸಿಗಳಿದ್ದಾರ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಅನೇಕ ಜನ ಎಲ್ಲ ಇದ್ದಾರೆ. ನಾವೆಲ್ಲರೂ ಜೊತೆಗೂಡಿ ಒಂದು ಬೆಂಗಳೂರಲ್ಲಿ ಇನ್ನೊಂದು ಬೆಳಗ್ಗೆ ಮತ್ತು ಬೆಳಗ್ಗೆಯಿಂದ ಒಂದು ಮೀಟಿಂಗ್ ಮಾಡಿ, ಆ ಮೀಟಿಂಗ್ ಮುಗಿಸ್ಕೊಂಡು ನೇರವಾಗಿ ನಮ್ಮ ಡಿ ಕೆ ಸಾಹೇಬ್ರಿಗೆ ಭೇಟಿ ಆಗ್ಲಿಕ್ಕೆ ಬರ್ತೀವಿ.
ಏನ್ ಸರ್ ತಮ್ಮ ಅಸಮಾಧಾನಕ್ಕೆ ಕಾರಣ ಏನ್ ಸರ್ ಮೂಲ?
ಇಲ್ಲ, ಅಸಮಾಧಾನ ಕಾರಣ ಅಂತಲ್ಲ, ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು ಇಶ್ಯೂ ಬಗ್ಗೆ ಇದೆ. ಅಲ್ಲಿ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಸರಿ ನಡೀತಾ ಇಲ್ಲ, ಇವತ್ತೆಲ್ಲೋ ಒಂದು ಕಡೆ ಇದು ಆಗ್ತಾ ಇದೆ ಅಂತ ನಾವು ನಮ್ಮ ಪಕ್ಷದ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ರಾಷ್ಟ್ರೀಯ ನಾಯಕರಿಗೆ ಕೂಡ ತಿಳಿಸ್ಬೇಕು ಅಂತ ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೀವಿ.
ಅಲ್ಲ, ಬೀದರ್ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಸಮಸ್ಯೆ ಏನಾ ಅಂತ?
ಈಗ ಅದೆಲ್ಲನೂ ಕೂಡ ಅಧ್ಯಕ್ಷರ ಜೊತೆಯಲ್ಲಿ ಚರ್ಚೆ ಮಾಡಿ ಮಾತಾಡಿದ ತಕ್ಷಣ ನಿಮ್ಗೆಲ್ಲನೂ ಕೂಡ ನಾವು ಹೇಳ್ತೀವಿ.
ಹಾ,
ಹೊಂದಾಣಿಕೆ ರಾಜಕೀಯ ಜಾಸ್ತಿ ಇದೆ ಅಂತ ಸರ್.
ಇದೆ ಹೊಂದಾಣಿಕೆ ರಾಜಕೀಯ ಇದೆ, ಇಲ್ಲ ಅಂತಿಲ್ಲ, ನಡೀತಾ ಇದೆ.
ಅದರ ವಿರುದ್ಧ ನಿಮ್ಮ ಅಸಮಾಧಾನ.
ಹೌದು, ಮೇನ್ ಇಶ್ಯೂ ಅದೇ ಇದೆ.
ಸೊ ಡೆಲ್ಲಿ ಕೂಡ ನಿಯೋಗ ಒಯ್ಬೇಕು ಅಂತೇಳಿ ಹೇಳ್ತಾ ಇದ್ರಿ ಸರ್.
ಅದು ಎಲ್ಲ ಯಾವಾಗ ತೀರ್ಮಾನ ಆಗುತ್ತೆ ಅಂದರೆ, ಮುಖ್ಯವಾಗಿ ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆಯಲ್ಲಿ ನಾವು ಚರ್ಚೆ ಮಾಡಿದ ನಂತರ ಅವರಿಗೆ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ಇದೆಲ್ಲ ಮಾಹಿತಿ ಕೊಟ್ಟಿದ ತಕ್ಷಣ ಆಮ್ಯಾಗ ರಾಷ್ಟ್ರ ನಾಯಕರಿಗೆ ಕೂಡ ನಾವು ಮಾಡ್ತೀವಿ.
ಬೆಂಗಳೂರಿನಲ್ಲಿ ಸಭೆ ಮಾಡಿದ ನಂತರ ಕೂಡ ಸುಧಾರಿಸಿಲ್ವಾ ಸರ್ ಜಿಲ್ಲಾ ಉಸ್ತುವಾರಿ ಸಚಿವರು?
ಇಲ್ಲ, ಸುಧಾರಣೆ ಆಗ್ಲಿಕ್ಕೆ ಏನು ಪಾಪ, ಈಗ ಉಸ್ತುವಾರಿ ಸಚಿವರು ನನ್ನ ಸ್ನೇಹಿತರು ಇದ್ದಾರೆ, ನಾವು ಅವರು ಜೊತೆಲಿ, ಅವರು ನಾಲ್ಕು ಬಾರಿ ಶಾಸಕರಾಗಿದ್ದಾರೆ, ನಾನು ನಾಲ್ಕು ಬಾರಿ ಶಾಸಕನಾಗಿದ್ದೀವಿ, ಎಲ್ಲ ಜೊತೆಲೇ ಇದ್ದೀವಿ, ಅದು ಯಾವುದು ಇಲ್ಲ. ಎಲ್ಲಿ ಕೆಲವು ಇದು ಆಗ್ತಾ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡೋದು. ಡಿ ಸಿ ಎಂ ಸಾಹೇಬ್ರಿಗೆ ನಾನು ಕೇಳ್ಕೊಂಡೆ, ನಮ್ದೊಂದು ಡೆಲಿಗೇಷನ್ ಬರಬೇಕು, ತಾವೊಂದು ಸಮಯ ಕೊಡಿ ಅಂತ ಅವ್ರು ಹೇಳಿದಾರ.
ಶ್ರೀಧರ್.
ಶ್ರೀಧರ್ ಅವ್ರಿಗೆ ಹೇಳಿದಾರ, ಅವ್ರಿಗೊಂದು ಟೈಮ್ ಕೊಡಿ, ಯಾವ ಟೈಮಿಗೆ ಇದು ಆಗ್ತದೆ, ಯಾವಾಗ ಬರ್ತಾರೆ ಅನ್ನೋದು ಟೈಮ್ ಕೊಡಿ ಅಂತ ಹೇಳಿದಾರೆ. ಅವಾಗೆಲ್ಲ ಬರೀ ನಾವಿಷ್ಟೇ ಜನ ಅಲ್ಲ, ಇನ್ನೂ ನಮ್ಮ ಜೊತೆಯಲ್ಲೆಲ್ಲ ನಮ್ಮ ಪಕ್ಷದ ಮುಖಂಡರಿದ್ದಾರ, ಇನ್ನು ಮಾಜಿ ಎಮ್ ಎಲ್ ಸಿಗಳಿದ್ದಾರ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಅನೇಕ ಜನ ಎಲ್ಲ ಇದ್ದಾರೆ. ನಾವೆಲ್ಲರೂ ಜೊತೆಗೂಡಿ ಒಂದು ಬೆಂಗಳೂರಲ್ಲಿ ಇನ್ನೊಂದು ಬೆಳಗ್ಗೆ ಮತ್ತು ಬೆಳಗ್ಗೆಯಿಂದ ಒಂದು ಮೀಟಿಂಗ್ ಮಾಡಿ, ಆ ಮೀಟಿಂಗ್ ಮುಗಿಸ್ಕೊಂಡು ನೇರವಾಗಿ ನಮ್ಮ ಡಿ ಕೆ ಸಾಹೇಬ್ರಿಗೆ ಭೇಟಿಯಾಗಕ್ಕೆ ಬರ್ತೀವಿ.
ಏನ್ ಸರ್ ತಮ್ಮ ಅಸಮಾಧಾನಕ್ಕೆ ಕಾರಣ ಏನ್ ಸರ್ ಮೂಲ?
ಇಲ್ಲ, ಅಸಮಾಧಾನ ಕಾರಣ ಅಂತಲ್ಲ, ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು ಇಶ್ಯೂ ಬಗ್ಗೆ ಇದೆ. ಅಲ್ಲಿ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಸರಿ ನಡೀತಾ ಇಲ್ಲ, ಇವತ್ತೆಲ್ಲೋ ಒಂದು ಕಡೆ ಇದು ಆಗ್ತಾ ಇದೆ ಅಂತ ನಾವು ನಮ್ಮ ಪಕ್ಷದ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ರಾಷ್ಟ್ರೀಯ ನಾಯಕರಿಗೆ ಕೂಡ ತಿಳಿಸ್ಬೇಕು ಅಂತ ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೀವಿ.
ಅಲ್ಲ, ಬೀದರ್ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಸಮಸ್ಯೆ ಏನಾ ಅಂತ?
ಈಗ ಅದೆಲ್ಲನೂ ಕೂಡ ಅಧ್ಯಕ್ಷರ ಜೊತೆಯಲ್ಲಿ ಚರ್ಚೆ ಮಾಡಿ ಮಾತಾಡಿದ ತಕ್ಷಣ ನಿಮಗೆಲ್ಲನೂ ಕೂಡ ನಾವು ಹೇಳ್ತೀವಿ.
ಆ,
ಹೊಂದಾಣಿಕೆ ರಾಜಕೀಯ ಜಾಸ್ತಿ ಇದೆ ಅಂತ ಸರ್.
ಇದೆ ಹೊಂದಾಣಿಕೆ ರಾಜಕೀಯ ಇದೆ, ಇಲ್ಲ ಅಂತಿಲ್ಲ, ನಡೀತಾ ಇದೆ.
ಅದರ ವಿರುದ್ಧ ನಿಮ್ಮ ಅಸಮಾಧಾನ.
ಹೌದು, ಮೇನ್ ಇಶ್ಯೂ ಅದೇ ಇದೆ.